ವೀಕ್ಷಕರೇ ನಮಸ್ಕಾರ, Mangalore Mirror ಗೆ ಸ್ವಾಗತ. ಸಿನಿಮಾ ಅಂದಮೇಲೆ ಏಳು ಬೀಳು ಇದ್ದದ್ದೇ. ಅದರಲ್ಲೂ ತುಳು ಚಿತ್ರರಂಗ ಐದು ದಶಕಗಳನ್ನ ಪೂರ್ಣಗೊಳಿಸಿ ಈಗಾಗಲೇ ನೂರ ಐವತ್ತು ಸಿನಿಮಾಗಳು ಬಿಡುಗಡೆಯನ್ನ ಕಂಡಿದೆ. ಅದರಲ್ಲೂ ಸಿನಿಮಾ ಮಾಡೋದು ಒಂದು ಕಲೆ ಆದ್ರೆ ಅದನ್ನ ಯಶಸ್ಸಿನ ಹಾದಿ ಹತ್ರ ತಗೊಂಡು ಹೋಗುವಂಥದ್ದು ಒಂದು ರೀತಿಯ ಕಲೆ. ಅದನ್ನ ಮಾಡಿದವರು ಇವತ್ತಿನ ನಮ್ಮ ಅತಿಥಿ. ತುಳು ಚಿತ್ರರಂಗಕ್ಕೆ ಎರಡು ರಜತ ಕಮಲ ಹಾಗೂ ಕನ್ನಡ ಚಿತ್ರರಂಗದಲ್ಲಿ ನಾಲ್ಕು ಭಾಷೆಯಲ್ಲಿ ಸಿನಿಮಾ ಮಾಡಿದ ಏಕೈಕ ನಿರ್ದೇಶಕ ಇವರು. ಕಡಲತಡಿಯ ಭಾರ್ಗವ ಕೋಟ ಶಿವರಾಮ ಕಾರಂತರು ನಟಿಸಿರುವ ಏಕೈಕ ಸಿನಿಮಾ ಇವರದ್ದು. ಈ ರೀತಿಯ ಹಲವು ರೀತಿಯ ಸಾಧನೆಗಳನ್ನ ಮಾಡಿದವರು ಬೇರೆ ಯಾರೂ ಅಲ್ಲ, ತುಳು ಚಿತ್ರರಂಗದ bangarpatler doctor Richard Castelino ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ, ನಮಸ್ತೆ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ.
ನಿಮ್ಮ ಈ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು? ನಿಮ್ಮ ಎಜುಕೇಶನ್ ಎಲ್ಲ ಹೇಗಾಯ್ತು?
ನಾನು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು ಮೇ ಮೂರರಂದು ಬಂಟ್ವಾಳದಲ್ಲಿ ಕೃಷಿಕ ಕುಟುಂಬದಲ್ಲಿ ನಾನು ಹುಟ್ಟಿದೆ. ನಾವು ಆರು ಮಂದಿ ಮಕ್ಕಳು, ದೊಡ್ಡವನು ಹಿರಿಯವನು ನಾನು. ಎಸ್ ವಿ ಎಸ್ ಹೈಸ್ಕೂಲ್ ಬಂಟ್ವಾಳದಲ್ಲಿ ಎಂಟನೇ ಕ್ಲಾಸ್ವರೆಗೆ ವಿದ್ಯಾಭ್ಯಾಸ ಮುಗಿಸಿ ರೊಸೇರಿಯೋ ಹೈಸ್ಕೂಲ್ ಮಂಗಳೂರಲ್ಲಿ ನನ್ನ ಇಂಟರ್ಮೀಡಿಯೇಟನ್ನು ಕಂಪ್ಲೀಟ್ ಮಾಡಿದೆ. ಅಲ್ಲದೆ ನಾನು ಆಯುರ್ವೇದಿಕ್ನಲ್ಲಿ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ್, ಅದನ್ನು ಬೈ ಪೋಸ್ಟಲ್ಲಾಗಿ ಸ್ವಲ್ಪ ಮಾಡಿದೆ. ಮತ್ತು ನಾನು ವ್ಯಾಪಾರಕ್ಕೆ, ಹೋಟೆಲ್ ಉದ್ಯಮಕ್ಕೆ, ಲಾಂಡ್ರಿ, ಟ್ರಾವೆಲ್ ಏಜೆನ್ಸಿ, ಹಾಗೆ ಇನ್ನಿತರ ಎರಡು ಮೂರು ಏಜೆನ್ಸಿಗಳನ್ನು ಮಾಡುತ್ತಾ ಬಂದೆ. ನನ್ನ ಮದುವೆ ಲೀನಾರವರ ಹತ್ರ ಮದುವೆ ಆಯಿತು. ಇಬ್ಬರು ನನಗೆ ಗಂಡು ಮಕ್ಕಳು, ರಾಜೇಶ್ ಮತ್ತು ವಿಜಯ್, ಅವರಿಗೆ ವಿದೇಶದಲ್ಲಿದ್ದಾರೆ. ಕನ್ನಡದ ಪ್ರಥಮ ಪ್ರಶಸ್ತಿ ವಿಜೇತ ನಿರ್ದೇಶಕ ಅರುಣ್ ಪಟ್ಟಾಭಿಯವರ ಪರಿಚಯ ಆಯಿತು ಕರಿಯಣಿ ಕಟ್ಟಂದಿ ಸಿನಿಮಾದಲ್ಲಿ. ಅಲ್ಲಿ ಚಂದ್ರಶೇಖರ್ ಕುಕ್ಕೆಕಟ್ಟೆ ಎಂಬುವರು ನಾನು ಸಹಾಯಕ ನಿರ್ದೇಶಕರಾಗಿದ್ದರು, ಆತ್ಮೀಯರಾದೆವು. ಅಲ್ಲಿಂದ ನನ್ನ ಸಿನಿಮಾದ ಜರ್ನಿ ಪ್ರಾರಂಭವಾಯಿತು. ಸಂಜೀವ್ ದಂಡಗೇರಿಯವರು ನಿರ್ಮಿಸಿದ ಬಳ್ಳಿತೋಟ ಸಿನಿಮಾಕ್ಕೆ ನನಗೆ ಮೈಸೂರಿಗೆ ಸಾಂಗ್ ರೆಕಾರ್ಡ್ಗೆ ಕರೆದರು. ರಾಮಕಿರಣ್ ಬರೆದ ಹಾಡುಗಳು ಅದು ಅಲ್ಲಿ ಉದ್ಘಾಟನೆ ಮಾಡಿ ಅಲ್ಲಿಂದ ನನ್ನ ಈ ಹುಚ್ಚು ಸಹವಾಸಕ್ಕೆ ಪ್ರಯತ್ನ ಪಟ್ಟೆ. ನಾಟಕ ರಂಗದಲ್ಲಿ ನಾನು ಬೇಕಾದಷ್ಟು ಅರುಣ್ ಕಿರಣ್ ಪ್ರೊಡಕ್ಷನ್ ಎಂಬ ಸಂಸ್ಥೆ ಮಾಡಿ ಪ್ರತಿಯೊಬ್ಬ ಲೇಖಕನ ಏಳು ಏಳು ಡ್ರಾಮಾಗಳನ್ನು ಪುರಭವನದಲ್ಲಿ ಒಂದೊಂದು ವಾರ ಎರಡು ರೂಪಾಯಿ ಮತ್ತು ಒಂದು ರೂಪಾಯಿ ಟಿಕೆಟ್, ಹೀಗೆ ಒಂದು ಎರಡು ಸಾವಿರ ಜನ ಸೇರ್ತಿದ್ರು. ಒಂದು ನಾಲ್ಕು ಗಂಟೆಗೆ ಬಂದು ಟವಲ್ ಇಡುವುದು, ಹೋಗುವುದು, ಹಾಗೆ ಎರಡು ರೂಪಾಯಿ ಕೆಳಗಡೆ ಒಂದು ರೂಪಾಯಿ ಮೇಲ್ಗಡೆ, ಹಾಗೆ ಐದು ಲೇಖಕರ ನಾನು ಡ್ರಾಮಾವನ್ನು ಸಪ್ತಾಹ ಮಾಡಿದೆ. ಮತ್ತು ಸಂಗೀತ ರಸ ಸಂಜೆ ನಮ್ಮ ಚರಣ್ ರವರು, ಅಶೋಕ್ ಚರಣ್ ಅಂತ ಹೆಸರಿನಲ್ಲಿ ದುಬೈಗೆ ನಾವು ಪ್ರೋಗ್ರಾಮ್ ಮಾಡಿದೆವು. ಮತ್ತು ಇಲ್ಲಿ ಹಲವು ಡ್ರಾಮಾಗಳನ್ನು ನಾನು ಮಾಡ್ತಿದ್ದೆ, ಅಭಿನಯಿಸ್ತಿದ್ದೆ, ನಿರ್ದೇಶನ ಮಾಡ್ತಿದ್ದೆ.
ಶಾಲಾ ದಿನದಲ್ಲಿ ನನಗೆ ಫ್ಯಾನ್ಸಿ ಪೇಟದೆಲ್ಲ ಮಾಡುವ ಚಿಕ್ಕ ಚಿಕ್ಕ ಹವ್ಯಾಸಗಳು ಇತ್ತು. ಆದರೂ ನಾನು ವ್ಯಾಪಾರ ದೃಷ್ಟಿಯಿಂದ ಹೋಗುವ ಎರಡಕ್ಕೂ ನನಗೆ ಅದು ಕೆಮಿಸ್ಟ್ರಿ ಅದು ವರ್ಕೌಟ್ ಆಗ್ತಿರ್ಲಿಲ್ಲ. ಹಾಗೆ ಈ ಬೊಳ್ಳಿ ತೋರಣದ ನಂತರ ನನ್ನ ಒಂದು ಅನಿಸಿಕೆ, ಯಾಕೆ ನಾನೊಂದು ಸಿನಿಮಾ ಮಾಡಬಾರ್ದು? ಆಗ ಚಂದ್ರಶೇಖರ್ ಕುಕ್ಕೆಗೌಡ ಅವರು ಹೇಳಿದರು, ಅವರು ಇವತ್ತಿಲ್ಲ, ನನ್ನ ಭಾರಿ ಆತ್ಮೀಯರು, ಮಾಡೋಣ ಸಿನಿಮಾ ಅಂತ ಹೇಳಿದರು. ಅದಕ್ಕೆ ನಿರ್ಮಾಪಕನ ನಾನು ಆಗ್ತೇನೆ, ನಿರ್ದೇಶ ಅದನ್ನು ನಾನು ನಿರ್ದೇಶನ ಕೆಲಸ ನಾನು ಮಾಡ್ತೇನೆ, ಸೊ ನಾವು ಮಾಡುವ. ಹಾಗೆ ನ್ಯಾಯಗಾದ ನನ್ನ ಬದುಕು ಅಂದರೆ ನನ್ನ ಜೀವನ, ನನ್ನ ಎಲ್ಲ ಸಿನಿಮಾದ ಟೈಟ್ಲ್ಗಳು ನನಗೆ ಸಂಬಂಧಪಟ್ಟವು. ನ್ಯಾಯಗಾದ ನನ್ನ ಬದುಕು ಹಾಗೆ ಪ್ರಾರಂಭ ಮಾಡಿದೆವು. ಎಂಬತ್ತೈದು ಸಾವಿರದಲ್ಲಿ ಸಿನಿಮಾ ಆಯಿತು, ಒಂದು ಲಕ್ಷ ಸಬ್ಸಿಡಿ ಸಿಕ್ಕಿತ್ತು. ಆದರೆ ಬಿಡುಗಡೆ ಆಗುವಾಗ, ನಾನು ಬೊಳ್ಳಿ ತೋಟ ಬಿಡುಗಡೆ ಆಗುವಾಗ ನಾಗೂರಿಯವರ ಕೊಲೆ ಕೇಸಾಗಿ ಆ ಸಿನಿಮಾವನ್ನು ನಾನು ಸಹ ನಿರ್ಮಾಪಕ ಮತ್ತು ನಾನು ಡಿಸ್ಟ್ರಿಬ್ಯೂಟರ್ ಆಗಿದ್ದೆ. ಹಾಕಿದ ಬಂಡವಾಳ ನಮಗೆ ಬರಲಿಲ್ಲ. ಈ ಸಿನಿಮಾ ಬಿಡುಗಡೆ ಆಗುವಾಗ ಇಂದಿರಾ ಗಾಂಧಿ ಅರೆಸ್ಟ್ ಆಯಿತು.
ಹಾ,
ಕಪ್ಪು ಬಿಳುಪು ಎರಡು ಸಿನಿಮಾಗಳು ಆದರೂ ಹೆಸರು
ಹೆಸರು ಮಾತ್ರ ನ್ಯಾಯಕ್ಕಾಗಿ ಎನ್ನ ಬದುಕು ಅಂತ ಹೇಳಿ, ಬಟ್ ಇಲ್ಲಿ ನ್ಯಾಯ ಸಿಗ್ಲಿಲ್ಲ ನಿಮಗೆ.
ಅದಾಗಿದ್ದನ್ನು ಬದುಕು. ಹೌದು ಹೌದು, ನ್ಯಾಯ ಆ ಅಷ್ಟು ಆವಾಗ ಖರ್ಚು ಮಾಡಿದ ಎಂಬತ್ತೈದು ಸಾವಿರ ಅಲ್ಲ, ಎಂಟು ಲಕ್ಷ ಕೊಟ್ಟರು ಅಷ್ಟು ಹೆಸರು ಅಷ್ಟು ಹೆಸರು ಸಿಕ್ಕಿದೆ. ಮಾತ್ರ ಅಲ್ಲ, ನನಗೆ ಮಾಧ್ಯಮದವರು ಕೂಡ ಬೆಳೆಸಿದ್ದಾರೆ. ಅಲ್ಲಿಂದ ನನಗೆ ಒಂದೊಂದೇ ರೀತಿಯಲ್ಲಿ ಡೆವಲಪ್ ಆಗಿ ಒಂದು ನಾರಾಯಣ ಶೆಟ್ಟಿಯವರು ಸತ್ಯವತ್ತಲ್ಲ ಅಂತ ಒಂದು ಡ್ರಾಮಾ ಇತ್ತು, ಅದನ್ನು ಹಲವು ಡ್ರಾಮಾಗಳನ್ನು ನಾನು ಮಾಡಿದೆ. ಅವರ ಜೀವನದಲ್ಲಿ ಅವರಿಗೆ ಒಂದು ಸಿನಿಮಾ ಮಾಡಬೇಕು ಅಂತ ಆಸೆ ಇತ್ತು. ಆದರೆ ಆ ಸಿನಿಮಾ ಪ್ರಾರಂಭ ಮಾಡುವಾಗ ಅವರು ಇರಲಿಲ್ಲ. ನಾವು ಈ ಸಿನಿಮಾಗೋಸ್ಕರ ರಾಮಣ್ರೈಯವರು, ನಾನು ಹಾಗೂ ಇನ್ನಿತರ ಹಲವು ನನ್ನ ಮಿತ್ರರು, ಸುಂದರದಾಸ್ ಅವರು ನನ್ನ ಕ್ಯಾಮ್ರಾಮ್ಯಾನ್, ಇವರೆಲ್ಲ ನಾವು ಒಟ್ಟಿಗೆ ಸೇರುವುದು, ಎಲ್ಲಿಯಾದರೂ ಒಂದು ಪಾರ್ಟಿ ಮಾಡೋದು, ಗುಂಡು ಹಾಕುವುದು, ಅದನ್ನೇ ಡಿಸ್ಕಸ್ ಮಾಡೋದು. ನಾವು ಒಟ್ಟಿಗೆ ಸೇರುವಾಗ ಬೇರೆ ಯಾವುದು ಮಾತಾಡೋದಿಲ್ಲ. ಒಂದು ಕಾಲೇಜ್ ಅದು. ಅದನ್ನು ಮಾತಾಡಿ ಮಾತಾಡಿ ಅದಕ್ಕೆ ಒಂದು ನಾಲ್ಕೈದು ವರ್ಷ ತಗೊಂಡು ಹೀಗೆ ಬರಬೇಕು, ನಿಮಗೆ ಹಣ ಕಡಿಮೆಯಲ್ಲಿ ನಮ್ಗೆ ಏನು ಸಿನಿಮಾ ಮಾಡ್ಬೋದು. ಹಾಗೆ ನಾವು ಅದರ ಸಿನಿಮಾದ ಬಗ್ಗೆ ನಾವು ಲೊಕೇಶನ್ ನೋಡೋದು, ದಿವಸಕ್ಕೆ ಒಂದು ಲೊಕೇಶನ್ ನೋಡೋದು, ಇನ್ನೊಂದು ನೋಡುವಾಗ ಅದು ಚೆನ್ನಾಗಿರ್ತದೆ, ಅದು ಮಾಡುವ ಹೇಳಿ ಆಯಿತು. ಒಂದು ಪಾತ್ರ ಹಾಗೆ ಪಾತ್ರಗಳ ಸೆಲೆಕ್ಷನ್ ಕೂಡ ಆ ಥರ ಮಾಡಿದೆ. ಸಿನಿಮಾದ ತಯಾರಿ ಕೂಡ ಆಯಿತು. ಅಶೋಕ್ ಚರಣ್ ಅವರು ಸಂಗೀತ ಮಾಡಿದರು, ಸುಂದರದಾಸ್ ಅವರು ಕ್ಯಾಮ್ರಾದ ಕೆಲಸ ಮಾಡಿದರು. ಪಿ ಬಾಬು ಅಂತ ಈಗ ನಮ್ಮ ಇರುವ ಶ್ರೀನಿವಾಸ್ ಬಾಬುರವರ ತಂದೆ, ಅವರು ಮದ್ರಾಸಿನಲ್ಲಿ ದೊಡ್ಡ ಫೇಮಸ್ ತಮಿಳು ಹಿಂದಿ ಪಿಕ್ಚರ್ ಮಾ ಇವರು ನಮ್ಮ ಧರ್ಮೇಂದ್ರ ಹತಿ ಮೇರೆ ಸಾಥಿ ಸಿನಿಮಾ ಎಲ್ಲ ಡೈರೆಕ್ಟ್ ಮಾಡಿದರು. ಕೋದಂಡ ಅವರು ಒಬ್ಬರು ಫೈಟ್ ಕಂಪೋಸರ್ ಇದ್ದರು, ಅವರಿಟ್ಟು ಕೆಲಸ ಮಾಡಿದವರು ಅವರು, ಅವರು ಎಡಿಟರ್ ಆಗಿದ್ದರು ಈ ಸಿನಿಮಾಕ್ಕೆ.
ಎಲ್ಲ ಟೆಕ್ನಿಷಿಯನ್ಗಳು ಸೇರಿ ಒಂದು ಸಿನಿಮಾ ಮಾಡಬೇಕಂತೇಳಿ ತಯಾರಿ ಆಯಿತು. ಅಷ್ಟಾಗುವ ಮುಹೂರ್ತ ಮಾಡೋದು ಅದು. ಶಿವರಾಮ್ ಕಾರಂತರು ನನ್ನ ಒಂದು ಬಾರಿ ನಾನು ಅವರ ಅಭಿಮಾನಿ. ಅವರು ನನ್ನ ಎಲ್ಲ ಸಿನಿಮಾಗಳಿಗೆ ಮುಹೂರ್ತಕ್ಕೆ ಬಂದಿದ್ದಾರೆ, ಬಿಡುಗಡೆಗೆ ಬಂದಿದ್ದಾರೆ, ನೂರು ದಿವಸಕ್ಕೆ ಸಂಭ್ರಮಕ್ಕೆ ಬಂದಿದ್ದಾರೆ. ಈ ರೀತಿಯಲ್ಲಿ ನಮ್ಮ ನಮ್ಮ ಒಂದು ಜರ್ನಿ ಇತ್ತು. ಹಾಗೆ ಅವರನ್ನು ಕರೆದೆವು. ವುಡ್ಲೆನ್ಸ್ ಹೋಟೆಲಲ್ಲಿ ಮುಹೂರ್ತ ಆಯಿತು, ಸಿನಿಮಾ ಪ್ರಾರಂಭ ಆಯಿತು, ಚೆನ್ನಾಗಿ ನಡೀತಾಗಲೇ ಬಾಬ್ರಿ ಮಸೀದಿ ಸ್ಟ್ರೈಕ್. ನಾವು ಪೊಳಲಿಯಲ್ಲಿ ಸ್ಟಾರ್ಟ್ ಮಾಡ್ತಿದ್ದೆವು. ಅದು bangarpatla ಹೆಸರಿಡಲಿಕ್ಕೆ ನಮಗೆ ಒಂದು ವರ್ಷ ಆಗಿದೆ. ಹಲವು ಹೆಸರುಗಳನ್ನು ಬಂದು ಬಂದುಕೊಂಡು ಅದು ನನಗೆ bangarpatla ನನಗೆ ಆಯಿತು. ಅದೊಂದು ದೊಡ್ಡ ಪುಣ್ಯ. ಒಂದು ಟೈಟಲ್ ಒಬ್ಬ ನಿರ್ದೇಶಕನಿಗೆ ಯಾರಿಗಾದರೂ ಸಹ, ಈಗ ಕೆಲವು ನಮ್ಮ ಕನ್ನಡದಲ್ಲೇ ಟೈಟ್ಲ್ಗಳು ಮುಖ್ಯಮಂತ್ರಿ ಚಂದ್ರು, ಆ ಥರದ ಕೆಲವು ಟೈಟ್ಲ್ಗಳು ಅದು ಅವರಿಗೆ ಸೀಮಿತ ಆಗಿ ಆಗಿರ್ತವೆ. ಅದು ಹಾಗೆ ನನಗೆ ಅದೊಂದು ದೊಡ್ಡದು. ನನಗೆ ನ್ಯಾಯದ ಬದುಕು ಅಲ್ಲಿ ಇಲ್ಲಿ bangarpatla ಹಾಗೆ ಸ್ವಲ್ಪ ನನಗೆ ಗಾಳಿ ಉಬ್ಬಿದ್ದಾಗೆ ಸ್ವಲ್ಪ ಇದಾಯಿತು. ಸೊ ಸಿನಿಮಾ ನಡೀತು, ಹಾಗೆ ಮಾಡಿಕೊಂಡು ಸಿನಿಮಾ ಆಯಿತು, ಬಿಡುಗಡೆ ಆಯಿತು. ಬಿಡುಗಡೆ ಆಗುವಾಗ ನಾನು ನೆನೆಸಲಿಲ್ಲ ಈ ಸಿನಿಮಾ ಅಷ್ಟು ಓಡ್ಬೋದು ನನ್ನ ಪ್ರಯತ್ನಕ್ಕೆ. ಅಂದರೆ ನಾನು ಸಹ ಅದರಲ್ಲಿ ರಾಮದಾಸ್ ದೇವಾಡಿಗರು ಚೋಮನ ಪಾತ್ರ ಮಾಡಿದರು. ಸಿನಿಮಾ ಕಂಪ್ಲೀಟ್ ಆಗುವ ನಾನು ಕೂಡ ಒಂದು ಅರ್ಧ ಚೋಮಾಗಿದೆ, ಕಪ್ಪು ಎಲ್ಲ ಆಗಿ ನಾನು ಒಂದು ನಾನು ಒಬ್ಬ ಸಿನಿಮಾದ ಪಾತ್ರಧಾರಿದಾಗ ಇದ್ದೆ. ಹಾಗೆ ಸಿನಿಮಾ ಜ್ಯೋತಿಯಲ್ಲಿ ಸಿನಿಮಾ ಬಿಡುಗಡೆ. ನಾನು ಬೆಳಗ್ಗೆ ಎದ್ದುಕೊಂಡು ಸಾಧಾರಣ ಕಾಫಿ ನನ್ನ ದಿನದ ದಿನಚರಿ ಮಾಡಿ ಟಿಫಿನ್ ಮಾಡಿ ನಾನು ಜ್ಯೋತಿಯಲ್ಲಿ ಹೋಗಿ ಇರುವಾಗ ಗೇಟ್ ಬಂದಾಗಿದೆ, ಹೌಸ್ಫುಲ್ ಬೋರ್ಡ್ ಆಗಿದೆ, ಲಾಠಿ ಚಾರ್ಜ್ ಆಗ್ತಾ ಇದೆ. ಆರು ರೂಪಾಯಿ ಟಿಕೆಟ್ ನಾಲ್ನೂರು ರೂಪಾಯಿಗೆ ಬ್ಲ್ಯಾಕಿಗೆ ಹೋಯ್ತು. ಆರುನೂರು ರೂಪಾಯಿ ಟಿಕೆಟ್ ನಾಲ್ನೂರು ರೂಪಾಯಿ ಬ್ಲ್ಯಾಕಿಗೆ ಹೋಯ್ತು.
ಆಗಿನ ಕಾಲಕ್ಕೆ ತೊಂಬತ್ತೆರಡರಲ್ಲಿ
ಹೀಗೆ ಸಿನಿಮಾ ನಡೀತಾ ಎಲ್ಲ ಶೋಗಳು ಫುಲ್, ದಿವಸ ಬರುವಂಥದ್ದು ಎಲ್ಲ ಐವತ್ತ ಏಳು ಕಂಟಿನ್ಯೂಸ್ ಫುಲ್. ಅಂದರೆ ಎಷ್ಟು ಜನರದ್ದು ಫುಲ್? ಎಂಟುನೂರು ಜನ ಟಿಕೆಟ್, ಮೇಲ್ಗಡೆ ಇನ್ನೂರು, ಕೆಳಗಡೆ ಐನೂರು, ಪುನಃ ಮುಂದಿನ ಸೀಟಿನವರೆಗೆ ಸಮೇತ ಫುಲ್. ಹೀಗೆ ಸಿನಿಮಾ ನಡೆದು ನಡೆದು ನೂರ ಐದು ದಿವಸ ಸಿನಿಮಾ ನಡೀತು. ಪ್ರತಿ ಹೌಸ್ಫುಲ್ಲಿಗೆ ನಾನು ಥಿಯೇಟರ್ ಅವ್ರಿಗೆ ಒಂದು ಕಾಫಿ ಆಫರ್ ಇತ್ತು. ಹಾಗೆ ಅವರು ಪ್ರಯತ್ನ ಪಡ್ತಿದ್ದರು, ಒಳ್ಳೆ ಸಹಕಾರ ಇತ್ತು, ಜನರ ಸಹಕಾರ. ಬಿಡುಗಡೆ ನೋಡು ಸಿನಿಮಾವು ಕೂಡ ಪ್ರಥಮ ಈಸ್ಟ್ಮನ್ ಕಲರ್ ಸಿನಿಮಾ ಸ್ಕೋಪು, Sudharani ಮುಖ್ಯ ಪಾತ್ರದಲ್ಲಿದ್ದರು, ವಾಮನ್ ರಾಜ್ ಕೋಟಿ ಚೆನ್ನದಲ್ಲಿ ಮಾಡಿದ ವಾಮನ್ ರಾಜ್ರವರು ಪ್ರಧಾನ ಪಾತ್ರದಲ್ಲಿದ್ದರು, ಕಾಸರಗೋಡು ಚಿನ್ನರವರಿದ್ದರು, ರಾಮದಾಸ್ ದೇವಾಡಿಗರಿದ್ದರು.
ಪುಟ್ಟು ನವು ಚೈಪಿನವು ಬೆಮ್ಮೆರೆ ಮೈಮೆ ಚೆಟ್ಟಂತೆ ಬದುಕುನವೇ ನರಮಾನ್ಯ ಪೆರ್ಮೆ.
ಹಾಗೆ ಇನ್ನಿತರ ಮಹಾನ್ ಕಲಾವಿದರು ಒಟ್ಟಿಗೆ ಸೇರಿ ಅವರ ಕಲೆ, ನಮ್ಮ ಟೆಕ್ನಾಲಜಿ, ಸುಂದರ್ ನರಸವರೇ ಒಂದು ಹೀರೋ ಹೇಳ್ಬೋದು ಆ ಸಿನಿಮಾಕ್ಕೆ. ನನ್ನ ಪ್ರಥಮ ಸಿನಿಮಾ, ಆದರೆ ನನಗೆ ಬೇಕಾದಷ್ಟು ನನಗೆ ಗುರುಗಳಂತ ಹೇಳಿದರೂ ತಪ್ಪಾಗೋದಿಲ್ಲ.
ಈ ಸಮಯದಲ್ಲಿ ಅವರನ್ನು ನಾನು ಪ್ರತ್ಯೇಕವಾಗಿ ನಮ್ಮ ಪಿ ಬಾಬು ಮತ್ತು ನಮ್ಮ ಸುಂದರದಾಸ್ ಅವರನ್ನು ನಾನು ಸ್ಮರಿಸಬೇಕಾದಂಥ ಒಂದು ಸಮಯ ಇದು. ಸೊ ಹಾಗೆ ಚಿತ್ರ ಹಂಡ್ರೆಡ್ ಆ್ಯಂಡ್ ಫೈವ್ ಡೇಸ್ ಆಯಿತು. ಮತ್ತೆ ತೆಗೆಯುವ ಅಂತ ಹೇಳುವ ಮತ್ತೆ ಥಿಯೇಟ್ರ್ ಕೊಡಲಿಕ್ಕೆ ಅವರು ಆಗಲೇ ಮೂರು ನಾಲ್ಕು ಆ ಚಿತ್ರ ಬಂದ ನಂತರ ರಾಜ್ಕುಮಾರ್ದು ಮೂರು ಚಿತ್ರಗಳು ಬಂದು ಹೋಗಿವೆ ಮೂರು ತಿಂಗಳಲ್ಲಿ ಅದರ ಕಾಂಪಿಟೇಷನ್ಗೆ. ಹಾಗೆ ಸಿನಿಮಾ ತೆಗೀತು. ಆದರೂ ತೆಗೆಯೋ ದಿವಸ ಕೆಲವರೆಲ್ಲ ಕ್ಯಾಬಿನಲ್ಲಿ ನೋಡಿ ಬಂದು ಕೊಡು, ಸಿನಿಮಾ ನೋಡಲಿಕ್ಕೆ ಅವಕಾಶ ಇಲ್ಲ, ಕ್ಯಾಬಿನಲ್ಲಿ ಇಲ್ಲ, ಕೊನೆಯ ದಿವಸ ಅಂತ ಹೇಳಿದ್ದಕ್ಕೆ ರಾಜ್ಯ ಪ್ರಶಸ್ತಿ ಬಂತು, ರಾಷ್ಟ್ರ ಪ್ರಶಸ್ತಿ ಬಂತು, ರಜತ ಕಮಲ, ಎರಡು ರಜತ ಕಮಲ ನಿರ್ಮಾಣಕ್ಕೆ ಮತ್ತು ನಿರ್ದೇಶನಕ್ಕೆ.
ಹಾ, ಎರಡು ಎರಡು ರಜತ ಕಮಲ ಬಂತು.
ಸೊ ಈ ರೀತಿಯಾಗಿ ಬರ್ತಾ ಇರುವಾಗ ಎಲ್ಲ ಪತ್ರಕರ್ತರು ಒಂದು ನನಗೆ ಒಂದು, ನಾನೊಬ್ಬ ಟಾಕ್ ಆಫ್ the town ಥರ ಆದೆ. ನನಗೆ ಬ್ಯಾಂಗ್ಳೂರಿನಲ್ಲಿ ಜಾಸ್ತಿ ಆವಾಗ ಇಲ್ಲಿ ಪತ್ರಕರ್ತರ ಸಂಖ್ಯೆ ಕಡಿಮೆ ಇತ್ತು. ಪ್ರತಿ ಪೇಪರ್ಗೆ ಒಬ್ಬೊಬ್ಬರು ಇದ್ದರೂ ಕೂಡ ಸಿನಿಮಾ ಪೇಜಿಗೆ ಜಾಸ್ತಿ ಪ್ರಾಧಾನ್ಯ ಬೆಂಗಳೂರಿಗೆ ಇತ್ತು. ನಾವಲ್ಲಿ ಒಂದು ಸೇರುವುದು, ಒಂದು ನಮ್ಮದು ಗೆಟ್ ಟುಗೆದರ್, ಒಂದು ಪಿಕ್ನಿಕ್ ಥರ, ಅದು ಬಂಗಾರಪೇಟೆ ಸಂಪುಟ ಅಂತ ಹೇಳಿ ಹೆಸರಿತ್ತು ಅಲ್ಲಿ ನಮಗೆ. ಹಾಗೆ ಸೇರಿ ಒಂದು ದಿವಸ ಇವರನ್ನ ಹೇಳುವಾಗ ರಿಚರ್ಡ್ರು ಮೆಡಿಕಲಲ್ಲಿದ್ದಾರೆ, ರಾಜಕೀಯದಲ್ಲಿದ್ದಾರೆ, ಸಿನಿಮಾದಲ್ಲಿದ್ದೀರಿ, ನೀವು ಯಾಕೆ ಒಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸಿನಿಮಾ ಮಾಡಬಾರ್ದು? ನಾನು ಹೇಳಿದೆ, ನನಗೆ ಯಾವ ಅಂಥ ಅನುಭವ ಇಲ್ಲ, ಒಂದು ಸಿನಿಮಾ ಮಾಡಿದ್ದೇನೆ, ನಿಮ್ಮೆಲ್ಲರ ಪ್ರಯತ್ನದಿಂದ ನನಗೆ ಅವಾರ್ಡ್ ಬಂದಿದೆ, ಎಲ್ಲವೂ ಬಂದಿದೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸಿನಿಮಾ ಮಾಡೋದಾದರೆ ಯಾವ ರೀತಿಯಲ್ಲಿ ಮಾಡೋದು?
ಅದ್ರ
ಇಲ್ಲ ಇಲ್ಲ, ನಿಮಗೆ ಖಂಡಿತವಾಗಿ ನೀವು ಮಾಡ್ತೀರಿ, ನಿಮಗೆ ಧೈರ್ಯ ಇದೆ, ನೀವು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸಿನಿಮಾ ಮಾಡಲೇಬೇಕು, ನಮ್ಮ ಪ್ರೋತ್ಸಾಹ ಇದೆ ಅಂತ ಹೇಳಿದರು. ಇದು ಮಂಗಳವಾರ ದಿವಸ. ಹಾಗೆ ಆಯಿತು. ಬುಧವಾರ ದಿವಸ ಬೆಳಿಗ್ಗೆ ಡೆಡ್ಲೈನ್, ಸಿನಿಮಾ ಪೇಜಲ್ಲಿ ಕ್ಯಾಸ್ಟಲಿನೋ ಮುಂದಿನ ಸಿನಿಮಾ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಲೀಡ್, ವಿಷಯ ಗೊತ್ತಿಲ್ಲ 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 ಲೀಡ್ ಎಲ್ಲ ಪೇಪರ್ಗಳಲ್ಲಿ ಬೆಂಗಳೂರಿನ ಲೀಡ್.
ನಿಮಗೆ ನಿಮಗೆ ಗೊತ್ತಿಲ್ಲದೆ ಇಪ್ಪತ್ನಾಲ್ಕು
ಅದರಲ್ಲಿ ಪ್ರಧಾನವಾಗಿ ಸೀತಾರಾಮ್ ಸರ್ ಈಗ ಇಲ್ಲ, ಅವರು ಕನ್ನಡ ಪರ್ವದಲ್ಲಿದ್ದರು. ಅವರು ನನಗೆ ಈ ಸಿನಿಮಾ ಮಾಧ್ಯಮಕ್ಕೆ ಒಂದು ಗುರುಗಳು ಅಂತ ಹೇಳ್ಬೋದು. ಅವರ ಎನ್ಕರೇಜ್ಮೆಂಟ್ ತುಂಬ ಇತ್ತು. ಮತ್ತು ಉದಯ ಮರ್ಕಿನಿ ಅವರು, ಮತ್ತು ಇಲ್ಲಿ ಮಯ್ಯರ್ ಅವರು, ಮತ್ತು ರಾಮಾಚಾರ್ಯರವರು, ಉದಯ, ತುಂಬ ಜನ, ಇನ್ನು ಹೆಸರು ಹೇಳಲಿಕ್ಕೆ ಉದ್ದ ಆಗ್ತದೆ. ಆದರೆ ಸಂಪೂರ್ಣವಾಗಿ ಮಾಧ್ಯಮ ನನಗೆ ಬೆಳೆಸಿದ್ದೇ ನಾನು ಮಾಧ್ಯಮದ ಹುಡುಗ. ಟಿ ವಿ ಆಗಲಿ, ಇವತ್ತಿಗಾಗಲಿ, ನೀವಾಗಲಿ, ಯಾರಾಗಲಿ ನನ್ನ ಹತ್ರ ಬಂದು ಮಾತಾಡೋದಾದರೆ ನನ್ನ ಬಂಗಾರಪೇಟೆ ಸಿನಿಮಾದಿಂದ ಗುರುತಿಸಿ ನನ್ನ ಬಂದದ್ದು, ನನ್ನನ್ನು ಗುರುತಿಸಿ ಅಲ್ಲ. ನನಗೆ ಬಂಗಾರಪೇಟೆ ಒಂದು ಬಂಗಾರಪೇಟೆರಾಗಿ ಮಾಡಿ ಜನರಿಗೆ ಇವತ್ತು ನಾನು ಕೂಡ ಒಂದು ರಿಕ್ಷಾದಲ್ಲಿ ಹೋಗುವಾಗ ಸಹ ಉಂಟಲ್ಲ, ಬಂಗಾರಪೇಟೆ ಹೇಳಿದ ಕೂಡಲೇ ಒಂದು ನಿಲ್ಲಿಸಿ ಒಂದು ಆಶೀರ್ವಾದ ಕೊಡಿ ಅಂತ ಕೇಳ್ದ.
ಬಂಗಾರ್ ಪಟ್ಲೇರ್ ಸಿನಿಮಾ ಮಾಡಬೇಕಾದ್ರೆ ಸುಧಾರಾಣಿಯವರು ಕನ್ನಡದಲ್ಲಿದ್ದಂತಹ ಖ್ಯಾತ ನಟಿ. ನಟಿ
ಹೌದು ಹೌದು ಹೌದು. ಆತ ಆ ಟೈಮ್ನಲ್ಲಿ ಅವರ ಪೇಮೆಂಟ್ ಕೇಳಿದರೆ ಆ ಟೈಮ್ನಲ್ಲಿ ಒಂದು ಲಕ್ಷ, ಆ ಟೈಮ್ ಐವತ್ತು ನಲ್ವತ್ತು ವರ್ಷ
ಆ ಟೈಮಲ್ಲಿ ಒಂದು ನೀವು ಸಿನಿಮಾ ರಂಗಕ್ಕೆ ಬಂದು ಸಿನಿಮಾವನ್ನ ನಿರ್ಮಾಣ ಮಾಡ್ತೀರಾ, ನಿರ್ದೇಶನ ಮಾಡ್ತೀರಾ, ಅದೇ ರೀತಿ ಕನ್ನಡದ ದೊಡ್ಡ ಸ್ಟಾರ್ ಕಾಸ್ಟ್ ಅನ್ನ ಸಿನಿಮಾಕ್ಕೆ ತರ್ತೀರಾ. ಈ ಕೆಲಸಗಳು ಹೇಗಾಯ್ತು? ಹೇಗೆ
ಧೈರ್ಯ ಅಂದರೆ ನನಗೆ ನಾನು ಒಂದು ನನಗೆ ಎಲ್ಲ ಎಲ್ಲರೂ ಹೇಳುದು ನಾನು ಹುಚ್ಚು ಸಹವಾಸ ಅಂತ ನಾನು ಹೇಳ್ತಾ ಇದ್ದೆ. ನಾನು ಒಂದು ಕೆಲಸಕ್ಕೆ ಇಳಿದರೆ ಅದು ಅದಕ್ಕೆ ಕಾಂಪ್ರಮೈಸೇಷನ್ ಇಲ್ಲ ನನ್ನ ಹತ್ರ. ಅದು ಏನು ಯಾರಿಗೂ ಏನು ಬೇಕಾದರೆ ಆಗಲಿ, ಅದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲೇಬೇಕು. ಅದು ನನಗೆ ಸ್ಯಾಟಿಸ್ಫೈ ಯಾವುದೋ ಒಂದು ವಸ್ತು, ಒಂದು ಪದಾರ್ಥವನ್ನು ಉಪ್ಪು ನೋಡೋದು ಪ್ರಥಮ ಯಾರು ಕೆ ಅಡಿಗೆ ಮಾಡ್ತಾರೆ ಅವರಿಗೆ ಉಪ್ಪು ಸರಿಯಾಗಿದ್ದರೆ ಮಾತ್ರ ಎಲ್ಲರಿಗೂ ಉಪ್ಪು. ಹಾಗೆ ನನಗೆ ಸಮಾಧಾನ ಆಗದೆ ನಾನು ಕಾಂಪ್ರಮೈಸ್ ಆಗ್ತಿರ್ಲಿಲ್ಲ. ಅದಕ್ಕೂ ಕಾರಣ ಸುಂದರ್ನ ಸುವರ್ಣರು ಮುಖ್ಯವಾಗಿ. ಅವರೊಟ್ಟಿಗೆ ನಾನು ಐದು ವರ್ಷ ಸಿನಿಮಾ ಇಲ್ಲದೆ ಹೀಗೆ ಪಾರ್ಟಿಯಲ್ಲೇ ಕಳೆದು ನಾನು ಉಂಟಲ್ಲ, ಸಿನಿಮಾ ಕೋರ್ಸ್ ಕೂಡ ಇಲ್ಲ ಎರಡು ವರ್ಷ ಏನೋ. ನಾನು ಐದು ವರ್ಷ ಕಲಿತಾಗೆ ನನಗೆ ಎ ಟು ಝೆಡ್ ಪೆನ್ನಿನಿಂದ ಅಲ್ಲಿವರೆಗೆ ನನಗೆ ಸಿನಿಮಾದ ಎಲ್ಲ ನಡೆ ನಡೆಗಳು, ಎಲ್ಲ ಫ್ರೇಮ್ಗಳಾಗಲಿ, ಕ್ಯಾಮ್ರಾ ಆಗಲಿ, ಕಲರ್ ಆಗಲಿ, ಕಾಸ್ಟ್ಯೂಮ್ ಎಲ್ಲ ಕಲಿತೆ. ಮತ್ತು ರಾಮನ್ ರೈಗಳು ಅವರು ಬರವಣಿಗೆಯಲ್ಲಿ, ಸಂಭಾಷಣೆ ಸಾಹಿತ್ಯದಲ್ಲಿ ಒಬ್ಬ ಹಿರಿಯ ನಟ ಹಾಗೂ ಸಾಹಿತಿ. ಸೊ ಅವರ ಸಹಾಯ ಒಟ್ಟಿಗೆ ಇದ್ದೆವು ನಾವು, ಪ್ರತಿಯೊಂದಕ್ಕೆ ಸಹ ಅವರೇ ಇದ್ದರು. ಈ ಅನುಭವ. ಮತ್ತು ಬೆಂಗಳೂರೆಲ್ಲ ಪ್ರಚಾರ ಇರುವಾಗ, ಸುವರ್ಣರೊಟ್ಟಿಗೆ ಇರುವಾಗ ಎಲ್ಲ ಸಿನಿಮಾದ ಪರಿಚಯ ಆಯಿತು. ಸುಧಾರಣೆ ಹೇಳಿದ್ರು ಕೆಲವ, ಎಸ್ ಸುವರ್ಣ ನೀವು ಹೇಳುದಾದ್ರೆ ಸರಿ, ಒಂದು ತುಳು ಪಿಕ್ಚರ್ ಮಾಡೋಣ. ಹಾಗೆ ಪ್ರತಿಯೊಬ್ಬ ಯಾರು ಕೇಳಿ ರೆಮ್ಯುನರೇಷನ್ ಕೇಳಲಿಲ್ಲ. ಹಾಗೆ ನಾವು ಮಾಡಿದೆವು. ಆಗ ವಾಮನ್ ರಾಜ್ ಏನು ಬಾಂಬೆಯಿಂದ ಬಂದು ಮಾಡಿದ್ದಾರೆ. ರಾಮನ್ ರೈಯವರ ಕಾಮಿಡಿ ಅಂತೂ ಅದ್ಭುತವಾದ ಕಾಮಿಡಿ ಮಾಡಿದ್ದಾರೆ ಅದರಲ್ಲಿ. ಅದು ರೋಹಿದಾಸ್ ಕದ್ರಿಯವರು ಕೂಡ ಇಲ್ಲ, ಅದೊಂದು ಬುಸ್ಕುಟ್
ಕೊರ್ಪಿನ ದೊತ್ತೊನ್ನ ಪಂಡು ಕಡಪನ್ನ ಯಾರು ಐಕಿಯ ಬತ್ತಾರ ಮಾತ ದಾಯೆ ಪಲ್ಲೆ ದಾನ ಅವಡು ಇಂದೆ ಸುರೂಟು ಬುಸ್ಕುಡು ತಿಲ್ಲೆ.
ಇರಲಿ ಅದರಲ್ಲಿ ಅದರಲ್ಲಿ ಒಂದು ಮ್ಯಾನರಿಸಮ್ ಇತ್ತು. ಅದು ಹಳ್ಳಿ ನನ್ನ ಅಜ್ಜರು ನನಗೆ ಯಾವಾಗ ಸಹ ಪೇಟೆಗೆ ಹೋದರೆ ತಂದು ರಿಚಿ ಬುಸ್ಕುಟ್ ಅಡ್ಲ್ಯ ಅಂತ ಹೇಳಿ ಅದು ಆ ಬುಸ್ಕುಟ್ ಅಂತ ಅದು ತುಂಬ ಕ್ಯಾಚ್ ಆಯ್ತು. ಈಗ ಬಂದವರು ಬಂದವರು ಹೇಳ್ತಾರಲ್ಲ, ಹಾಗೆ ಆ ಬುಸ್ಕುಟ್ ಒಂದು ಕ್ಯಾಚ್ ಆಗಿ ಎಷ್ಟೋ ಮಕ್ಕಳು ತಾಯಿ ಹತ್ರ ಬಿಸ್ಕಿಟ್ಗೆ ಗಲಾಟೆ ಮಾಡಿಕೊಂಡು ಅಲ್ಲಿ ಸ್ಟಾಲಿಗೆ ಹೋಗಿ ಬಿಸ್ಕಿಟ್ ತರಿಸಿದ್ದಾರೆ. ಅಷ್ಟೊಂದು ಫೇಮಸ್ ಆಯಿತು. ಮತ್ತು ಆ ಸಿನಿಮಾ ಹತ್ತು ವರ್ಷದ ಗ್ಯಾಪ್ ಇತ್ತು ಅಲ್ಲಿ. ಅದಾಗಿ ಪತ್ರಕರ್ತರು ದಿವಸ ಬರೀಲಿಕ್ಕೆ ಯಾವುದಿಲ್ಲ. ತ್ರೀ ಹಂಡ್ರೆಡ್ ಫೋಟೋಸ್ ರಿಲೀಸಿಗೆ ತ್ರೀ ಹಂಡ್ರೆಡ್ ಫೋಟೋಸ್ ಎಲ್ಲ ಮ್ಯಾಗಝಿನ್ಗಳು ಇದರಲ್ಲಿ ರೂಪ ಥರ ಆಗಲಿ ಇನ್ನೊಂದು ಥರ ಆಗಲಿ ಯಾವುದಾದ್ರೆ ಫೋಟೋ ಬಂಗಾರಪಟ್ಲೆ. ಯಾಕೆ ಗೊತ್ತಿಲ್ಲ ನನಗೆ ಯಾಕೆ ಅಂತ ಒಂದು ಅದ್ಭುತ ಆದ ಒಂದು ಪ್ರಚಾರ ಸಿಕ್ಕ.
ಮತ್ತೆ ಅವರಿಗೆ ಈಗ ನಮ್ಮ ನಟಿಗೆ ತುಳು ಬರ್ತಾ ಇತ್ತಾ? ಅವರು ಬಂದು ಇಲ್ಲಿ ಹೇಗೆ ಸುಧಾರಾಣಿ ಅವರಿಗೆ?
ಯಾರಿಗೆ ಇಲ್ಲ ಇಲ್ಲ ಇಲ್ಲ. ಬಟ್ ಡಬ್ಬಿಂಗ್ ರಾಮನ್ ರೈ ಅವರು ತುಂಬ ಒಳ್ಳೆ ಕೋಚ್ ಮಾಡಿದ್ದಾರೆ. ಮತ್ತು ಅದಕ್ಕೆ ಟೈಮಿಗೆ ಒಂದು ವೇಳೆ ಡೈಲಾಗ್ ಮಿಸ್ ಆದರೂ ಆವಾಗ ಡಬ್ಬಿಂಗ್ ಪ್ರಾಮಿನೆಂಟ್ ಆಗಿತ್ತು. ಸ್ಪಾಟ್ ಡಬ್ಬಿಂಗ್ ಸಂಗತಿ ಕ್ಲಾರಿಟಿ ಅದೇ ರೀತಿ ಬರಬೇಕು, ಸ್ಪಾಟ್ ಒಂದು ಚೆನ್ನಾಗಿತ್ತು.
ಬಟ್ ಅವರು ಅವರ ಮೇಕಪ್ಪಿಗೆ, ಅವರಿಗೆ ಭಾಷೆಗಿಂತ ಅವರಿಗೆ ಮೇಕಪ್ಪಿಗೆ ಅವ್ರ ಫೇರ್. ಅವರು ನಾಲ್ಕೂವರೆ ಗಂಟೆ ಎದ್ದುಕೊಂಡು ಶಾರ್ಟಿಗೆ ಬರಬೇಕಾದ್ರೆ ಎಂಟು ಗಂಟೆ ಆಗುತ್ತೆ. ಫುಲ್ ಬ್ಲ್ಯಾಕ್ ಮಾಡಬೇಕು ಅವ್ರಿಗೆ. ಒಂದು ಉಂಗುರ ಇಲ್ಲಿಂದ ಹಿಡಿದು ಪ್ರತಿಯೊಂದು ಈ ಕಾಲಿಗೆ ಸಮೇತ ಅವರಿಗೆ ಡಲ್ ಮೇಕಪ್ ಮಾಡಬೇಕು. ಸೊ ಅದೇ ಅವರಿಗೆ ಟೈಮ್ ತಗೊಳ್ತಿತ್ತು. ಮತ್ತು ಭಾರಿ ಕೋಆಪ್ರೇಟ್ನಲ್ಲಿ ಉಂಟಲ್ಲ, ಅವರು ಬಂದರು, ಅವರ ಅಣ್ಣ ಬಂದರು, ಅವರ ಅತ್ತಿಗೆ ಬಂದಿದ್ರು ಒಟ್ಟಿಗೆ. ಅವ್ರದ್ದು ಅತ್ತಿಗೆ ಹೇಳಿದರು ವಿಲನ್ ನಾನು ಮಾಡ್ತೇನೆ ಅಂತೇಳಿ. ಒಂಜಿ ರಡ್ಡು ಮುಜ್ಜಿ ಒಂದು ಸಾಂಗ್,
ಏಯ್ ಒಂಜಿ ರಡ್ಡು ಮೂಜಿ ನಾಲು ಎಂಕ್ಲೆ ಸೀತಾ ಬೊಂಬಾಯಿ ದಾಲು, ಒಂಜಿ ರಡ್ಡು ಮೂಜಿ ನಾಲು ಎಂಕ್ಲೆ ಸೀತಾ ಬೊಂಬಾಯಿ ದಾಲು, ಆವಡೆ ಗುಲ್ಮಾಲ್ ಮಲ್ಪೊಲಾಲ್ ಅಡಿಮೇಲ್ ಜಿಂಜವಲ್ ಬಾಟ್ಲಿಗಾಲ್.
ಅದು ಅದು ಅವ್ರು ಆ್ಯಕ್ಟ್ ಮಾಡಿದರು. ಅಣ್ಣ ಹೇಳಿದರು ನನಗೆ ಯಾಕೆ, ನಾನು ಮಾಡ್ತೇನೆ ಅಂತ ಹೇಳಿ. ಹಾಗೆ ಹಾಗೆ ಎಲ್ಲರ ಕೋಆಪ್ರೇಷನ್ ಇತ್ತು.
ಆ ದೇವಿ ಮಹಾತ್ಮೆ ಆಟಡು ಆ ದೇವಿನ ವೇಷ ಇಂಚನೆ ಇತ್ತನಬ ಇಂಚನೆ ತಡ್ಪೆ ಕಿರೀಟ, ಕಡ್ಪ ಕತ್ತಿ, ಗುರಾಣಿ ಮಾತೈತನು.
ಅತ್ತ ಪುಲ್ಲೆ ಕಂಡೇರ ನಾಲೆ ತುಲೆ ಕಣ್ಣು ಮಿನಿ ಮುಟ್ಟೋಡು.
ಕಣ್ಣು ಮುಟ್ಟೆರ ಮೂಕಡ್ಡ ಉಂಡತ ಕರ್ಗಿ.
ಎಂಕ್ ಬೇಲೆ ಉಂಡು ಉಲ್ಲಾಯ ನಡೆ ಇನಿ ಪೋನಾಗ ಪೊರ್ತಾಂಡ ಆವು ಬಗೆ.
ಓಹೋ, ಇತ್ತೆ ಗೊತ್ತಾಂಡು ಈಲ ಅಮೆರಿಕಕ್ಕೆ ಬಿದಾಡ್ನ್ಯಾ ಕತ್ತಿಲ್ಲ ಮುಟ್ಟಲೆಲ್ಲ ಪತ್ತೊಂದು.
ಅಮೆರರ್ಕಾತ್ ಅಜ್ಜರರ್ಕ ಈರೆ ಪೋಲೆ ಯಾಂದಾಯ ಪೋಪೆ.
Bangarpatler ಸಿನಿಮಾ ಬಿಡುಗಡೆ ಆದ ನಂತರ ಹಿಟ್ಟಾಯ್ತು. ಆ ಸಿನಿಮಾದ ಮರೆಯಲಾಗದ ಕ್ಷಣಗಳು ಏನಾದ್ರೂ ಹೇಳ್ಕೋತೀರಾ?
ಹೌದು, ಒಂದು ನಾವು ಆ ಹಟ್ಟು ಹಾಕಿದ್ದೆವು, ಹರಿಜನ್ ಹಟ್ಟು. ಅವರು ಅಂದರೆ ಚುಮನ ಮನೆಗಳು ಮತ್ತು ಅವರ ವಾತಾವರಣವನ್ನು ಪೊಳಲಿಯಲ್ಲಿ ಕ್ರಿಯೇಟ್ ನಾವು ಹಟ್ಟುಗಳು ಒಂದು ನಲವತ್ತು ಹಟ್ಟುಗಳು ಆಗಿದ್ದೆವು. ಸೊ ಸಡನ್ ಆಗಿ ಸೈಕ್ಲೋನ್ ಬಂದು ಬಂದುಕೊಂಡು ಇಡೀ ಹಟ್ಟುಗಳೆಲ್ಲ ಹೋದವು. ಅದನ್ನು ಪುನಃ ಮಾಡಬೇಕಾಯಿತು ಒಂದು. ಅಷ್ಟಾಗುವಾಗ ಬಾಬ್ರಿ ಮಸೀದಿ ಸ್ಟ್ರೈಕ್ ಆಯಿತು, ಕರ್ಫ್ಯೂ ಆಯಿತು. ನಾವು ಇಡೀ ಸ್ಟಾಫ್ ಪೊಳಲಿ ನಮ್ಮ ಯಕ್ಷಗಾನದ ವಿಠಲ್ ಸೆಟ್ರ ಮನೆಯಲ್ಲಿ ನಮಗೆ ನಿಲ್ಲಿಕ್ಕೆ ಕೊಟ್ಟಿದ್ದರು. ಎರಡು ಮನೆಗಳು ಹತ್ತಿರದಲ್ಲಿದ್ದೆವು. ಅಲ್ಲಿಯ ಸಹಕಾರ ಎಲ್ಲ ಮನುಷ್ಯರ ಸಹಕಾರದಿಂದ ನಾಯಿಗಳು ನಮ್ಮ ಊಟ ಆಗಲಿಕ್ಕೆ ಕಾಯ್ತಿದ್ದರು. ಅಂಥ ಒಂದು ಪಾಪ್ಯುಲರ್ ಆಗಿ ಐವತ್ತು ದಿವಸ ನಾವು ಅಲ್ಲಿ ಶೂಟಿಂಗ್ ಮಾಡಿದ್ದೇವೆ. ಅಲ್ಲಿಯ ದೇವಸ್ಥಾನದವರು ನಮಗೆ ಸಹಾಯ ಮಾಡಿದರು. ಎಲ್ಲರೂ ಒಂದು ಥರ ನಾವು ರಾತ್ರಿ ಸ್ವಲ್ಪ ಶೂಟ್ ಮಾಡೋದು, ಮಲಗುವುದು, ಪುನಃ ಎದ್ದು ಮೂರು ಗಂಟೆ ಬೇಕಾದರೆ ಸುವರ್ಣರು ಹೇಳೋದು ಎರಡು ಶಾಟ್ ತೆಪ್ಪುಗ ಸರ್, ಹಾಗೆ ಶೂಟ್ ಮಾಡ್ತಾ ಆ ಸಿನಿಮಾ ಕಂಪ್ಲೀಟ್ ಆಗಿ ಅದರ ನಂತರ ನೆಕ್ಸ್ಟ್ ನಮಗೆ ತಿರುಪತಿಯ ಸಾಂಗ್, ಈ ತಿರುಪತಿ ಸಾಂಗ್ ಬೇಕಿತ್ತು. ನಾನು ಹೇಳಿದೆ ಕಾಂಪ್ರಮೈಸ್ ಫೋಟೋ ಇಟ್ಟು ಮಾಡಿ, ನಾನು ಕಾಂಪ್ರಮೈಸ್ ಆಗೋದಿಲ್ಲ ಹೇಳಿದೆ, ತಿರುಪತಿಗೆ ಹೋಗಬೇಕು. ಹೇಗೆ ಹೋಗ್ತೀರಿ, ನಾವು ಸೆನ್ಸಾರಿಗೆ ಮೂರು ದಿವಸ ಉಂಟು, ಇನ್ನು ಡೇಟ್ ಕೊಟ್ಟಿದ್ದೇವೆ, ನಾವು ಮದ್ರಾಸ್ ಹೋಗಬೇಕು, ಹೇಗೆ? ಇಲ್ಲ ಹೋಗುವ, ನಾವು ಆನ್ the way ಹೋಗ್ತಾ ಇರುವಾಗ ತಿರುಪತಿಗೆ ಹೋಗೋಣ, ಒಂದು ಎರಡು ಶಾಟ್ ಆದರೆ ತಗೊಳ್ಳೋಣ. ಅಲ್ಲಿಂದ ತಗೊಂಡು ನಾವು ಸೀದಾ ಮೆಡ್ರಾಸ್ ನೆಕ್ಸ್ಟ್ ಡೇ. ಅಲ್ಲಿ ನೀವು ಬೇರೆ ಕೆಲಸ ಇದರ ಪ್ರಾಸೆಸ್ ಆಗ್ತಾ ಇರುವಾಗ ಇದನ್ನು ನಮಗೆ ಫುಟೇಜ್ ಬೇಕು, ಕೆಲವೊಂದು ಎರಡು ಫೂಟ್ ಎರಡು ಫೀಟ್ ಕೂಡ ಬೇಡ, ಒಂದು ಫೀಟ್ ಸಾಕಾಗ ಸಾಕಾಗ್ತದೆ. ಸೊ ಮಾಡೋದು ಹಾಗೆ ಹೋದೆವು. ಅಲ್ಲಿ ತಿರುಪತಿ ಹೋಗುವಾಗ ಅಲ್ಲಿ ಹೋಗಿ ಟಿ ಟಿ ಡಿ ಆಫೀಸಲ್ಲಿ ಕೇಳಿದ್ದೆವು, ನಾವು ಹೀಗೆ ಹೀಗೆ ಬಂದೇವು ಅಂತೇಳಿ. ಆಗ ಅವರು ಹೇಳಿದರು ಆಗುವುದಿಲ್ಲ shooting, permission T D V ಆಫೀಸಿಂದ ತಗೊಳ್ಬೇಕು ನೀವು.
ಇದು ಶೂಟ್ ಮಾಡಲಿಕ್ಕೆ ಆಗೋದಿಲ್ಲ ಇವತ್ತು, ನಿಮಗೆ ನಾಳೆ ಪರ್ಮಿಷನ್ ಮಾಡಿ ನಾಡಿದ್ದು ಡೇಟ್ ಸಿಗ್ಬೋದು ಅದು. ಆದರೆ ಯಾರೋ ಒಬ್ಬ ಕನ್ನಡದವರಿದ್ದರು, ಅವರು ಈ ಕಡೆ ಕರೆದು ಹೇಳಿದರು, ನೀವು ನಿಮ್ಮ ರೂಮಿಗೆ ಹೋಗಿ ವಾಶ್ ಎಲ್ಲ ಮಾಡಿ, ನೀವು ಅದು ಶೂಟ್ ಮಾಡೋದು ಬೇಡ, ಕರೆಕ್ಟಾಗಿ ನೀವು ಆರೂವರೆ ಗಂಟೆಗೆ ದೇವರು ಬರ್ತದೆ, ನಿಮಗೆ ಒಂದು ಲೊಕೇಶನ್ ಕೊಡ್ತೇನೆ, ಕ್ಯಾಮ್ರಾ ಇಡಿ, ಎಷ್ಟು ಬೇಕೋ ಅಷ್ಟು ಫುಟೇಜ್ ಶೂಟ್ ಮಾಡಿ, ಯಾರ ಪರ್ಮಿಷನ್ ಬೇಡ, ಅಲ್ಲಿ ಕ್ಯಾಮ್ರಾ ಇಟ್ಟು ಶೂಟ್ ಮಾಡೋದಕ್ಕೆ ಯಾರ ಪರ್ಮಿಷನ್ ಬೇಡ, ದೇವರು ಬಂದು ಅಲ್ಲಿಂದ ಹೋಗ್ತಾರೆ. ಮತ್ತು ಕ್ಲೋಸಪ್ ಶಾಟ್ಗಳು ಸ್ಟುಡಿಯೋ ಸ್ಟುಡಿಯೋದಲ್ಲಿ ಸಿಗ್ತವೆ ದೇವರದ್ದು. ಸೊ ನೀವು ಹಾಗೆ ನಾವು ಹೋದೆವು, ಹೊಸ ಮುಂಡು ಎಲ್ಲ ತೆಗೊಂಡು, ನನಗೆ ಅನುಭವ ಇಲ್ಲ ದೇವಸ್ಥಾನದ್ದು, ಅಲ್ಲಿ ದೇವಸ್ಥಾನ ಕೂಡ ಅದ್ಭುತ, ಅದೊಂದು ಪವಿತ್ರವಾದ ಸ್ಥಳ, ಅದು ಭಾಳಷ್ಟು ಇಷ್ಟಪಟ್ಟೆ ನಾನು.
ಗಿರಿಕ್ಷೇತ್ರ ತಿಮ್ಮಪ್ಪ ತಿರುಮಲೆತ ಹರಿಗೋವಿಂದ ತಿರುಪತಿದ ಭಕ್ತಿ ನಿನ್ನ ನಿತ್ಯದ ಶ್ರೀನಿವಾಸ ಸ್ವಾಮಿ ಶಕ್ತಿಯೇ ಎಂಕ್ ವೆಂಕಟೇಶ ಸ್ವಾಮಿ.
ಶೂಟ್ ಮಾಡಿದೆವು, ಸಾಯಂಕಾಲ ಕೆಲ ಕೆಳಗೆ ಬಂದೆವು, ತಿರುಪತಿ ಕೆಳಗೆ ಇಳಿದೆವು, ನಮ್ಮದು ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಈಗ ಸಿನಿಮಾ ಇದರ ಪ್ರಕಾರ ಕುಂಬಳಕಾಯಿ ಹೊಡಿಬೇಕು. ಎರಡೂವರೆ ಗಂಟೆ ರಾತ್ರಿ ಆಗಿದೆ, ಕುಂಬಳಕಾಯಿ ಎಲ್ಲಿ ಸಿಗ್ತದೆ? ಒಂದು ಸೀದಾ ಮಾರ್ಕೆಟ್ಗೆ ಹೋದೆವು. ಮಾರ್ಕೆಟ್ಗೆ ಹೋಗುವ ಹೋಗುವಾಗ ಒಬ್ಬ ಊಟ ಮಾಡ್ತಾ ಇದ್ದಾನೆ ಒಂದು ಕಡೆ ಕೂತ್ಕೊಂಡು. ನಾವು ಹೇಳಿದೆವು ಹೀಗೆ ಹೀಗೆ ಒಂದು ಆ ಪ್ರಭಾಕರ್ ಕಡೆಯವರು ಒಂದು, ಪ್ರಭಾಕರ್ ಅವಾಗ ಫೇಮಸ್ ತಮಿಳಿನಲ್ಲಿ ಫೇಮಸ್ಸು, ನೀವು ಕನ್ನಡ ಸಿನಿಮಾ ಪ್ರಭಾಕರ್ ಕಡೆಯವರು ಅಂದು.
ಹಾ ಹಾ ಹಾ
ಸೋನಾರ್ ಹೇಳಿದರು ಹೌದು ಅಂತ ಹೇಳಿ. ಸೊ ಯಾಕೆ ಏನು ಬೇಕಿದೆ ಕುಂಬಳಕಾಯಿ ಎಲ್ಲ ಬಂದಾಗಿದೆ ಹೀಗೆಲ್ಲ, ಇಲ್ಲ ದಯವಿಟ್ಟು ಒಂದು ಸಹಾಯ ಮಾಡಿ ಅಂದೇ. ಆಗ ಅವ್ರು ಹೇಳಿದರು, ನೋಡಿ ಈ ಅಂಗಡಿಯಲ್ಲಿ ಕುಂಬಳಕಾಯಿ ಇದೆ, ನಾನು ತೆಗೆದುಕೊಡ್ತೇನೆ, ನಿಮಗೆ ಕುಂಬಳಕಾಯಿ ಮಾತ್ರ ಸಾಕು, ಕರ್ಪೂರ ಬೇಕಲ್ಲ ಅದು ಕೊಡ್ತೇನೆ ಅಂಥೇಳಿ ಅದು ಕೊಟ್ಟರು. ಮತ್ತು ನಾನು ನೂರು ರೂಪಾಯಿ ತಗೊಂಡಾಗ ಕುಂಬಳಕಾಯಿ ಏನೋ ಕಡಿಮೆ ಹಣ ಇರ್ಬೋದು, ನಾನು ಇದು ಅವರಿಗೆ ಕೊಡಿ ಅಂತ ಹೇಳಿ ಅಲ್ಲಿ ಕೊಟ್ಟೆ. ರೋಡಿಗೆ ಬಂದೆವು, ಕುಂಬಳಕಾಯಿ ಹೊಡೆದೆವು, ಅಲ್ಲಿ ನಮ್ಮ ಸಿನಿಮಾ ಮುಕ್ತಾಯ. ಅಲ್ಲಿಂದ ನಾವು ಚೆನ್ನಾಗಿ ಪ್ರವಾಸ ಮಾಡಿದೆವು. ಅಲ್ಲಿ ರಾತ್ರಿ ಐದೂವರೆ ಗಂಟೆ ಏನಾಗಿದೆ, ಸೋನಾರ್ ಹೇಳಿದರು, ಸರ್ ಇರು ಜಪ್ಪಲೆ ಎಂಗ್ಲು ಪೋತೊಂದು ಪೋದು ವಿಜಯ ಸ್ಟುಡಿಯೋ ಪೋದು ಎಂಗ್ಲು ಪೋದು ಸರ್ ಹಿರೇಗ ಒಂದು ಭಾರಿ ಟಯರ್ಡ್ ಆಡ್ತಾರೆ ಹೇಳಿದರು. ಇದು ಪತ್ತೊಂದು ಗಂಟೆ ಬಲೆ ಅಂತ ಹೇಳಿದರು. ಅವರು ಹೋದರು, ಅವರೆಲ್ಲ ಕೆಲಸವನ್ನು ಫಿನಿಶ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿದರು. ಮರುದಿವಸ ಸೆನ್ಸಾರ್ ನಮಗೆ
ಇಲ್ಲಿಂದ ಅಲ್ಲಿ ತನಕ ನಿಮ್ದು ಡ್ರೈವಿಂಗ್ ಎಲ್ಲ ನೀವೇ,
ಆಲ್ಮೋಸ್ಟ್ಲಿ ಆ ದಿವಸ ನಾನೇ ಮಾಡಿದ್ದೇನೆ. ಹಾಂ, ಅಲ್ಲ, ಅದಕ್ಕೆ ಹೇಳುವುದಾದರೆ ಇಲ್ಲಿ ನಾನು ಬೆಳಿಗ್ಗೆ ಎದ್ದು ಒಂದು ಗ್ರೋಸರಿಯಲ್ಲಿ ನಾನೇ ಬೆಳಿಗ್ಗೆ ಹೋಗುವಾಗ ನಾನು ಫಿಶ್ ಸಮೇತ, ನಾವು ಬೆಳಿಗ್ಗೆ ಎದ್ದ ಕೂಡಲೇ ಒಂದು ನಾಲ್ಕೂವರೆ ಗಂಟೆ ಎದ್ದುಕೊಂಡು ಫೈನಲ್ ಡ್ರಾಫ್ಟಿಂಗ್ ನನ್ನ ಪತ್ನಿಯವರು ಮಾಡ್ತಿದ್ದರು.
ನಿರ್ದೇಶಕ, ಡ್ರೈವರ್ ಎಲ್ಲವೂ ನೀವೇ ಆಗಿದ್ರೆ.
ಅವರ ರೈಟಿಂಗ್ ಚೆನ್ನಾಗಿದೆ. ಬೆಳಿಗ್ಗೆ ಎದ್ದು ಒಂದು ಅರ್ಧ ಗಂಟೆ ಆ ದಿವಸದ ರೊಟೇಷನ್ಗೆಲ್ಲ ನಾನು ಬೇರೆ ಯಾರಿಲ್ಲ, ರಾಮನ್ ರಾಯ್ಗಳು ಅವರಿಗೂ ಕೂಡ ವಿಷಯವನ್ನು ನಾನು ಹೇಳಿದ್ದು, ಅವರು ಗ್ರಾಮಟಿಕಲ್ಗೆ ಬರೆದದ್ದು ಹೊರತು ಡ ಒಳಗಿನ ಸಂಭಾಷಣೆ ಅರ್ಥ ನನ್ನ ಹತ್ರ ಇತ್ತು. ಆ ಕತೆ ಅಷ್ಟು ಗೂಢವಾಗಿ ನಾನು ಸ್ಟಡಿ ಮಾಡಿದೆ.
ಅದನ್ನು ನಾನೇ ತಂದುಕೊಂಡು ಪುನಃ ಮಾರ್ಕೆಟಿಗೆ ಹೋಗಿ ಬಂದುಕೊಂಡು ಈ ಇದರಲ್ಲಿ ಗಣೇಶ್ ಪ್ರಸಾದ್ ಒಳ್ಳೆ ಯೂನಿಟ್ ಇತ್ತು, ಅವರ ಹತ್ರ ಹೋಗಿ ಒಂದು ಹಾಯ್ ಹೇಳಿ ಅವರಿಗೆ ಕಾಫಿ ಕುಡಿದ್ರೆ ಹೇಳಿ ಒಂದು ಯೂನಿಟ್ ತುಂಬ ಅನ್ಯೋನ್ಯತೆ ಇತ್ತು.
ಗಣೇಶ್
ಹಾಗೆ ಎಲ್ಲ ಕೆಲಸಗಳನ್ನು ನಾನು ಮಾಡಿದೆ. ಅದು ಪ್ರೊಡಕ್ಷನ್ ಮ್ಯಾನೇಜರ್ ಅಂತ ಹೇಳಿಲ್ಲ, ನಾಲ್ಕು ಕಿಶೆಗಳು ಮಾತ್ರ, ಎರಡು ಪ್ಯಾಂಟ್ ಇದೆ, ಎರಡು ಲೆಕ್ಕ ಇಲ್ಲ, ವೋಚರ್ ಇಲ್ಲ, ಎಂಥದ್ದು ಇಲ್ಲ. ಆ ಟೈಮ್ನಲ್ಲಿ ನನಗೆ ಇಪ್ಪತ್ತೈದು ಲಕ್ಷ ಸಿನಿಮಾಕ್ಕೆ ಆಗಿದೆ ಆ ಟೈಮ್ನಲ್ಲಿ ಬಂಗಾರಪಟ್ಲಿ.
ಬಂಗಾರ ಪಟ್ಲಿ
ಆ ಟೈಮ್ನ ನಮ್ಮದು ಎಲ್ಲ ರೆಮ್ಯುನರೇಷನ್ ಬಿಟ್ಟು ಇವರು ಸೋನರು ಒಂದು ಪೈಸವೂ ತಗೊಳ್ಳಿಲ್ಲ, ಅಶೋಕ್ ಚರಣ್ ಒಂದು ಪೈಸೆಯೂ ತಗೊಳ್ಳಿಲ್ಲ, ಚಿನ್ನರವರು ಹೋಗಿ ಬಂದದ್ದು ಏನೋ, ವಾಮನ್ ರಾಜ್ ಹಾಗೆ ಅದು ರೆಮ್ಯುನರೇಷನ್ ಎಂದು ಹೇಳಿ ಇಲ್ಲ. ಒಂದು ಒಂದು ಕಾಣಿಕೆ ಥರ ಒಂದು ಅಮೌಂಟ್ ಕೊಟ್ಟಿದ್ದೆ ನಾನು, ಬರುವ ಚಿಕ್ಕ ಅಮೌಂಟು. ಸುಧಾರಾಣಿಗೆ ಮಾತ್ರ, ಸುಧಾರಾಣಿ ಮಾತ್ರ ಒಳ್ಳೆ ಪೇಯ್ಡ್ ಆರ್ಟಿಸ್ಟ್ ಅಂದರೆ ಮೇನ್ ಆರ್ಟಿಸ್ಟ್ ಅಂದರೆ ಸುಧಾರಾಣಿ. ಬಟ್ ಅವರ ಕೆಲಸಕ್ಕೆ ಅಷ್ಟು ದಿವಸಕ್ಕೆ ಆ ರೋಲಿಗೆ ಅದು ಭಾರಿ ಕಡಿಮೆ ಕಂಪೇರ್ ಮಾಡಿದರೆ. ಕಂಪ್ಯಾರಿಸಮ್ ಅವ್ರಿಗೆ ನಂಬರ್ ಆಫ್ ಡೇಸ್ ಇತ್ತು, ಮತ್ತು ಟಾಸ್ಕ್ ಇತ್ತು ಹಾಗೆ ಅದು. ಮತ್ತು ರಾಮದಾಸ್ ದೇವಾಡಿಗರು ಆಯ್ತು ನನ್ನೊಟ್ಟಿಗೆ ಇದ್ದರು, ಇಲ್ಲಿ ಯಾವಾಗ ಸಹ ಬರುವುದು ಒಟ್ಟಿಗೆ ಅದೊಂದು ಟೀಮ್. ಇಲ್ಲಾಂದರೆ ಆ ಟೈಮ್ನಲ್ಲಿ ಅದು ಸಹ ಒಂದು ಅರವತ್ತರಿಂದ ಎಪ್ಪತ್ತೈದು ಲಕ್ಷ ಬೇಕು ಆ ಸಿನಿಮಾಕ್ಕೆ. ಈಗ ಮಾಡೋದಾದ್ರೆ ಒಂದು ಐದು ಕೋಟಿ ಕಲೆಕ್ಷನ್ ದೃಷ್ಟಿಯಲ್ಲಿ ಆಗ ಆರು ರೂಪಾಯಿ ಸಿನಿಮಾಕ್ಕೆ,
ಹಾ
ಅದರಲ್ಲಿ ಎರಡು ರೂಪಾಯಿ ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಇತ್ತು, ಎರಡು ರೂಪಾಯಿ ಟ್ಯಾಕ್ಸ್, ನಾಲ್ಕು ರೂಪಾಯಿ ನಮಗೆ ಸಿಗೋದು. ಆ ನಾಲ್ಕು ರೂಪಾಯಿ ಪ್ರಕಾರ ನಾಲ್ಕು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ನನಗೆ ಶೇರ್ ಬಂದಿದೆ
ಶೇರ್ ಆ ಟೈಮ್ ಹಾ
ಆ ಟೈಮ್ನಲ್ಲಿ, ನಾಲ್ಕು ರೂಪಾಯಿ ಪ್ರಕಾರ ಅಷ್ಟು ಬಂದಿದೆ. ಅರೌಂಡ್ ಒಂದು ಲಕ್ಷ ಜನ ಚಿಲ್ಲರೆ ಅಂತ ಹೇಳಿ ಸಾಧಾರಣ ಒಂದು ಲಕ್ಷ ಚಿಲ್ಲರೆ ಜನ ಆಯಿತು. ಈಗಾದರೆ ಎಷ್ಟು ಕೋಟಿ ಆಯಿತು ಅದು? ಒಂದು ಒಂದು ಲಕ್ಷದ ಎಂಬತ್ತು ಸಾವಿರ ಜನ ಜ್ಯೋತಿ ಟಾಕೀಸಲ್ಲಿ. ನಂಬರ್ ಆಫ್ ಆಡಿಯನ್ಸ್ ಇವತ್ತು ಬ್ರೇಕ್ ಮಾಡಲಿಕ್ಕೆ ಯಾರಿಗೂ ಆಗಲಿಲ್ಲ. ಒನ್ ಲ್ಯಾಕ್ ಏಯ್ಟಿ ತೌಸಂಡ್ ಜನ ಬಂಗಾರಪೇಟೆ ಆಡಿಯನ್ಸ್ ಅಂದರೆ ಒಂದು ದಿವಸಕ್ಕೆ ಮೂರು ಸಾವಿರದ ಇನ್ನೂರು ಜನ ನೋಡ್ತಿದ್ರು, ಏಯ್ಟ್ ಹಂಡ್ರೆಡ್ ಜನ ಅಲ್ಲ, ಬೇರೆ ಥಿಯೇಟ್ರ್ ಇಲ್ಲ, ಒಂದೇ ಕಡೆ ಬಿಡುಗಡೆ.
ಹೌದು.